Hello friends, welcome to my channel. ಹೊಸಬರು ಚಾನಲ್ ನೋಡ್ತಾ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಫ್ರೆಂಡ್ಸ್. ಏನೇ ಆದರೂ ವೀಡಿಯೋನು ಸಬ್ಸ್ಕ್ರೈಬ್ ಮಾಡಿ ವೀಡಿಯೋ ನೋಡಿ ಫ್ರೆಂಡ್ಸ್. ಸಬ್ಸ್ಕ್ರೈಬ್ ಮಾಡಿರೋರಿಗೆಲ್ಲ thank you, ಮಾಡದೇ ಇರೋರಿಗೆಲ್ಲ ಮಾಡಿ ಅಂತ ಕೇಳ್ಕೊತೀನಿ, ಓಕೆನಾ? ಓಕೆ ಫ್ರೆಂಡ್ಸ್, ಇವತ್ತೊಂದು ಸಿಂಪಲಾಗಿ ಪನ್ನೀರ್ ರೈಸ್ ಹೇಗೆ ಮಾಡೋದು ಅಂತ ನೋಡೋಣ. ಇದು ಮನೆಯಲ್ಲಿ ಮಾಡಿರೋ ಪನ್ನೀರು ಮತ್ತು ಕೇವಲ 10 ನಿಮಿಷದಲ್ಲಿ ಕಡಿಮೆ ಪದಾರ್ಥ ಬಳಸಿ ಸಿಂಪಲ್ಲಾಗಿ ಟಿಫನ್ಗಾಗಲಿ ಮಕ್ಕಳಿಗಾಗಲಿ ಲಂಚ್ ಬಾಕ್ಸ್ಗೆ ಕಟ್ಬೋದು. ಹೇಗೆ ಮಾಡೋದಂತ ನೋಡೋಣ. ಆಲ್ರೆಡಿ ಪನ್ನೀರ್ ಮಾಡೋದು ಎಲ್ಲರಿಗೂ ಗೊತ್ತು. ಪನ್ನೀರ್ ಮಾಡಿ ಕ್ಯೂಬ್ಸಾಗಿ ನಮಗೆ ಯಾವ ಶೇಪ್ ಬೇಕೋ ಅದು ಕಟ್ ಮಾಡಿ ಎಣ್ಣೆಯಲ್ಲಿ ಫ್ರೈ ಮಾಡಿ ಇಟ್ಕೋಬೇಕು. ಪನ್ನೀರ್ ಅಂತ ಚೆನ್ನಾಗಿ ಬಂದಿದ್ದರೆ ಎಣ್ಣೆಯಲ್ಲಿ ಅದು ಬಿಟ್ಕೊಳಲ್ಲ, ಪುಡಿ ಪುಡಿ ಆಗೋಲ್ಲ. ಇಲ್ಲಾಂದರೆ ಈ ಥರ ಚೆನ್ನಾಗಿ ಪನ್ನೀರ್ ಬಂದರೆ ಮನೆಯಲ್ಲಿ ಈ ಥರ ಕ್ಲೀನಾಗಿರುತ್ತೆ. ಅದನ್ನು ಫ್ರೈ ಮಾಡಿ ಒಂದು ಸೈಡ್ಗೆ ಇಟ್ಕೋಬೇಕು. ಮತ್ತೊಂದು ಪಾನಿಗೆ ಎಣ್ಣೆ ಹಾಕಬೇಕು, ಇಲ್ಲಾಂದರೆ ಅದೇ ಬಾಣಲಿನಲ್ಲಿ ಕಂಟಿನ್ಯೂ ಮಾಡೋಂಗಿದ್ರೆ ಮಾಡ್ಬೋದು. ನಾನು ಇಲ್ಲಿ ಪಾನ್ ತೊಗೊಂಡಿದ್ದೀನಿ. 4-5 ಸ್ಪೂನ್ ಎಣ್ಣೆ ಹಾಕಿ ಕಾಲು ಸ್ಪೂನು ಸೋಂಪು ಬೀಜ ಹಾಕಬೇಕು. ಸೋಂಪು ಹಾಕಿ ಅದು ಚಟಪಟ ಅಂತ ಎಣ್ಣೆಯಲ್ಲೇ ಫ್ಲೇವರ್ ಬಿಡಬೇಕು. ಬಿಟ್ಟಾದಮೇಲೆ ನಾನು ಇಲ್ಲಿ ಸಣ್ಣದಾಗಿ ಕಟ್ ಮಾಡಿರೋ ಈರುಳ್ಳಿ ಮತ್ತು ಒಂದು ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ. ಅದು ಕೆಂಪಗಾಗಿದ್ಮೇಲೆ ನಾವು ಕಟ್ ಮಾಡಿರೋ ಟೊಮೊಟೊ ಹಾಕಬೇಕು. ಟೊಮೊಟೊ ಮೆತ್ತಗಾಗೋವರೆಗೂ ಫ್ರೈ ಮಾಡಬೇಕು. ಫ್ರೈ ಮಾಡಾದಮೇಲೆ ಇಲ್ಲಿ 1 ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಹಸಿ ವಾಸನೆ ಹೋಗೋವರೆಗೂ ನಾವು ಎಣ್ಣೆಯಲ್ಲಿ ಫ್ರೈ ಮಾಡಬೇಕು. ಸುತ್ತು ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಎಣ್ಣೆ ಬಿಟ್ಟಿದೆ. ಅದೇ ಥರ ನೀವು ಕೂಡ ಮಾಡಬೇಕಾಗತ್ತೆ. ಇವಿಷ್ಟು ಆದಮೇಲೆ ಇದಕ್ಕೀಗ ಮಸಾಲೆ ಹಾಕೋಣ. ನಾನಿಲ್ಲಿ 1 ಸ್ಪೂನ್ ಧನಿಯಾ ಪುಡಿ, 1 ಸ್ಪೂನ್ ಸಾಂಬಾರು ಪುಡಿ, ತೊಗರಿ ಬೇಳೆಗೆಲ್ಲ ಹಾಕ್ತೀವಲ್ಲ ಸಾಂಬಾರು ಪುಡಿ, 1 ಸ್ಪೂನ್ ಗರಂ ಮಸಾಲ ಮತ್ತು ಚಿಟಿಕೆ ಅರಿಶಿನ, ಇವಿಷ್ಟನ್ನು ಹಾಕಿ ಎಣ್ಣೆಯಲ್ಲಿ ಫ್ರೈ ಮಾಡಬೇಕು. ಎಣ್ಣೆಯಲ್ಲಿ ಚೆನ್ನಾಗಿ ಅದು ಫ್ರೈ ಮಾಡಾದಮೇಲೆ ನಾವಿವಾಗ ಏನು ಪನ್ನೀರು ಮಾಡಿ ಫ್ರೈ ಮಾಡಿ ಎತ್ತಿಟ್ಟಿರ್ತೀವಲ್ಲ, ಸೊ ಅದನ್ನು ಹಾಕಿ ಫ್ರೈ ಮಾಡಬೇಕು. ಈಗ ಅದನ್ನು ಹಾಕಿ ಫ್ರೈ ಮಾಡಾದಮೇಲೆ ಅದಕ್ಕೊಂದು ಕಾಲು ಸ್ಪೂನು ನೀರು ಉಯ್ಬೇಕು. ಇಲ್ಲ ಒಂದು ಚಿಕ್ಕದು ಗ್ಲಾಸಲ್ಲಾದರೂ, ಏಕೆಂದರೆ ಅದು ಮಸಾಲೆ ಎಲ್ಲ ಫುಲ್ಲು ಪನ್ನೀರಿಗೆ ಹಿಡ್ಕೋಬೇಕಲ್ವ, ಅದಕ್ಕಾಗಿ ಈಗ ಅದಕ್ಕೊಂದು ಸ್ವಲ್ಪ ನೀರು ಉಯ್ಬೇಕು. ಜಾಸ್ತಿ ಉಯ್ಯೋಕೆ ಹೋಗ್ಬೇಡಿ, ಸ್ವಲ್ಪ ಮಾತ್ರ ಸಾಕು, ನಿಮಗೆ ಗೊತ್ತಾಗತ್ತೆ ಎಷ್ಟು ಉಯ್ಬೇಕಂತ. ಅಷ್ಟು ಉಯ್ದಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪಾಕಿ ಒಂದು 5 ನಿಮಿಷ ಇಲ್ಲ 10 ನಿಮಿಷ ಚೆನ್ನಾಗಿ ಅದನ್ನು ಬಿಟ್ಬಿಡಿ ಫ್ರೆಂಡ್ಸ್. ಅದು ಚೆನ್ನಾಗಿ ಬೆಂದು ಮಸಾಲೆ ಎಲ್ಲ ಪನ್ನೀರಿಗೆ ಹಿಡ್ಕೊತದೆ. ಕೊನೆಯದಾಗಿ ಕೊತ್ತಂಬರಿ ಸೊಪ್ಪು ಹಾಕಿ ನೋಡಿ, ಈಗೆಲ್ಲ ಆಗಿದೆ. ಕೊತ್ತಂಬರಿ ಸೊಪ್ಪು ಹಾಕಿ 5 ನಿಮಿಷ ಕೈ ಆಡಿಸಿದ್ಮೇಲೆ ನಾವೀಗ ಬಿಸಿ ಬಿಸಿ ಅನ್ನ ಮಾಡಿ ಇಟ್ಟಿರ್ತೀವಲ್ಲ, ಸೊ ಅದನ್ನು ಹಾಕಿ ಕಲಸಬೇಕು. ಕ್ಲೀನಾಗಿ ಪನ್ನೀರ್ ಒಡಿದೇ ಇರೋ ತನಕ ಕ್ಲೀನಾಗಿ ಕಲಸಿ ಪನ್ನೀರೇನು ಒಡೆಯಲ್ಲ, ಅದು ಸ್ಪಾಂಜಿಗೆ ಚೆನ್ನಾಗಿರುತ್ತೆ. ಸೊ ಈಗ ಚೆನ್ನಾಗಿ ಇದು ಕಲಸಿದ್ದೆ. ಚೆನ್ನಾಗಿ ಅನ್ನನ ಎಲ್ಲದಕ್ಕೂ ಬೆರಿಬೇಕು ಮಸಾಲೆ. ಆ ಥರ ಕ್ಲೀನಾಗಿ ಕಲಸಾದ್ಮೇಲೆ ಒಂದು ಸರ್ವಿಂಗ್ ಬೌಲ್ಗೆ ಹಾಕಿ ಮಕ್ಕಳಿಗಾಗಲಿ ದೊಡ್ಡವ್ರಿಗಾಗಲಿ ಕೊಟ್ಟರೆ ತುಂಬ ಟೇಸ್ಟಾಗಿರೋ ಅಲ್ಟಿಮೇಟಾಗಿರೋ ಪನ್ನೀರ್ ರೈಸ್ ಸಿಂಪಲ್ಲಾಗಿ ನೋಡಿದ್ರಲ್ಲ ಫ್ರೆಂಡ್ಸ್ ಹೇಗೆ ಮಾಡೋದಂತ ನೋಡಿ, ಎಷ್ಟು ಕಲರ್ಫುಲ್ಲಾಗಿ ಕಾಣ್ತಾ ಇದೆ ಅಲ್ವಾ? ಇದೇ ಥರ ನಿಮಗೂ ಮಾಡ್ಕೋಬೇಕಂದ್ರೆ ನಾನು ಹೇಳಿದ ಮೆಥಡಲ್ಲೇ ಮಾಡಿ, ಈಸಿಯಾಗಿ ಬೇಗನೆ ಆಗುತ್ತೆ. ಓಕೆನಾ? ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹೊಸಬ್ರು ನೋಡ್ತಾ ಇದ್ದರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ friends. Thanks for watching, take care, bye bye. ಇದೇ ಥರ ರೆಸಿಪಿಗಳಿಗಾಗಿ ನನ್ನ ಚಾನಲ್ನ ಸಪೋರ್ಟ್ ಮಾಡಿ. ಸಿಂಪಲ್ಲಾಗಿರೋ ರೆಸಿಪಿ ನಿಮ್ಮ ಮುಂದೆ ಬರ್ತೀನಿ. ಓಕೆನಾ? Thank you.